ಗುರುಪೂರ್ಣಿಮೆ ಶುಭಾಶಯಗಳು ಎಲ್ಲರಿಗೂ ಕೂಡ ತಿಳಿಸ್ತೀನಿ. ತಮಗೆಲ್ಲ ಶುಭವಾಗಲಿ. ಬಾಬಾ ಅವರು ತಮಗೆಲ್ಲ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ.
ಇಲ್ಲ, ಇದೆಯಲ್ಲ.
ಈ ವರ್ಷ ಒಳ್ಳೆ ಮಳೆ ಬೆಳೆ ಆಗಲಿ, ಸಮೃದ್ಧಿ ಆಗಲಿ. ಎಲ್ಲ ಧರ್ಮದ ಎಲ್ಲ ವರ್ಗದ ಜನರನ್ನು ಸಮವಾಗಿ ನೋಡುವಂಥ ಒಬ್ಬ ದೇವರಿದ್ದಾರೆ ಅಂದರೆ ಅದು ಸಾಯಿಬಾಬಾ. ಮತಭೇದವಿಲ್ಲ, ಧರ್ಮ ಭೇದವಿಲ್ಲ, ಎಲ್ಲರನ್ನೂ ಒಟ್ಟಿಗೆ ಕೊಂಡೊಯ್ಯುವಂಥ ದೇವರಂದರೆ ಸಾಯಿಬಾಬಾ. ಅಂಥವರ ಇವತ್ತು ಗುರುಪೂರ್ಣಿಮೆ ಕಾರ್ಯಕ್ರಮದಲ್ಲಿ ನೀವು ನಾವೆಲ್ಲ ಭಾಗವಹಿಸಿದ್ವಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ರಾಜ್ಯಕ್ಕೆ ರಾಷ್ಟ್ರಕ್ಕೆಲ್ಲ ಒಳ್ಳೆಯದಾಗಲಿ, ಸಮೃದ್ಧಿ ಆಗಲಿ, ಒಳ್ಳೆಯ ಮಳೆ ಬೆಳೆ ಆಗಲಿ, ಎಲ್ಲ ಧರ್ಮದ ಜನರು ಅಣ್ಣ ತಮ್ಮಂದರಾಗಿ ಬಾಳಿ ಬರಬೇಕು. ಅದೇ ಸಾಯಿಬಾಬಾ ಅವರ ಸಂಕೇತ. ಎಲ್ರಿಗೂ ನಮಸ್ಕಾರ.
ಸರ್, ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆಗುತ್ತಾ ಸರ್?
ಸಿ ಎಂ ಬದಲಾವಣೆ ಇಲ್ಲ. ಇನ್ನೇನು ಕೇಳ್ತೀರಿ ಹೇಳ್ತೀನಿ.
ಸರ್, ಸುರ್ಜೇವಾಲಾ ಅವ್ರು ಬಂದಾಗ ತಮ್ಮ ಅಭಿಪ್ರಾಯದಿಂದ ಏನು ಹಂಚ್ಕೊಂಡ್ರಿ ಮತ್ತೆ ಅವ್ರು ಏನು ಕೇಳಿದ್ರು?
ಸರಿ
ಶಾಸಕರು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S T U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಮಾತ್ರ ಮಾತಾಡಿದ್ದಾರೆ, ಮಂತ್ರಿಗಳನ್ನ ಯಾರನ್ನೂ ಭೇಟಿಯಾಗಿಲ್ಲ.
ಸರ್, ಈಗ ಕೋಮುಲಲ್ಲಿ ಸರ್ ಕೋಮುಲಲ್ಲಿ ಎಸ್ ಎನ್ ನಾರಾಯಣ ಸ್ವಾಮಿ ಅವ್ರನ್ನ ಅಧ್ಯಕ್ಷರು ಮಾಡ್ಬೇಕಂತ ಪಾಡ ಹೋರಾಡಿದ್ರಿ ಸರ್, ಅದಾಗ್ಲಿಲ್ಲ.
ಇಲ್ಲ, ಯಾರೂ ಹೋರಾಡಿಲ್ಲ.
ತಾವು ಭೇಟಿ ಮಾಡಿದ್ರು ಸಿಎಂ ಅವ್ರನ್ನ?
ಅಲ್ಲಲ್ಲ, ತಾವು ತಮ್ಮ ಜೊತೆ ಹೋದ್ರಿ, ನಿಯೋಗ ಎಲ್ಲ ಹೋಗಿದ್ರಿ.
ಅಲ್ಲ, ನಿಯೋಗ ಇಲ್ಲ. ನಾವು ಬಂದವ್ರಿಗೆಲ್ಲ ಮಾತಾಡ್ತೀವಿ, ನಿಯೋಗ ಏನಿಲ್ಲ. ಮೆಜಾರಿಟಿ ಇದ್ದವ್ರು ಮಾಡ್ಕೊಂಡಿದ್ದಾರೆ, ನಡೆಸಲಿ, ಒಳ್ಳೆಯದಾಗಲಿ.
ಅಲ್ಲ, ಎಸ್ ಎನ್ ಪರವಾಗಿ ತಾವು ನಿಂತ್ಕೊಂಡಿದ್ರಿ, ಬಂಗಾರಪೇಟೆ ಎಮ್ ಎಲ್ ಎ ಪರವಾಗಿ ತಾವು ನಿಂತಿದ್ರಿ ಸರ್.
ಸಂವಿಧಾನ ಸೂತ್ರ ಆಗಿದೆ ಅಂತ ಸರ್.
ಎಸ್ ಎನ್ ಪರವಾಗಿ ಎಸ್ ಎನ್ ಗೆದ್ದಿದ್ದಾನೆ, ಅದರಲ್ಲಿ ಇರ್ತಾನೆ. ಈಗ ಪ್ರಸಾದ್ ಬಾಬು ಗೆದ್ದಿದ್ದಾರೆ, I M Mahalakshmi,
Mahalakshmi Mahalakshmi
ಅವರೆಲ್ಲರೂ ಕೂಡ ಒಂಬತ್ತು ಜನ ಕಾಂಗ್ರೆಸ್ ಅವ್ರು ಗೆದ್ದವ್ರೆ.
ಯಾರಪ್ಪ? ಬಂಡಾಯ ಕಾಂಗ್ರೆಸ್ ಅಲ್ಲ, ಮೂಲ ಕಾಂಗ್ರೆಸ್ ಇದ್ರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅವ್ರ ಮಿಸಸ್.
ಒಂಬತ್ತು ಜನ ಕಾಂಗ್ರೆಸ್ ಅವ್ರು ಗೆದ್ದಿದ್ದಾರೆ, ಮೂಲ ಕಾಂಗ್ರೆಸ್ಸಿಗರಿದ್ದಾರೆ. ಒಳ್ಳೆ ಕೆಲಸ ಮಾಡಲಿ, ರೈತರಿಗೆ ಹಾಲು ಉತ್ಪಾದನೆ ಮಾಡೋ ಜನರ ಹಿತರಕ್ಷಣೆ ಕಾಪಾಡೋ ಕೆಲಸವನ್ನು ಮಾಡಲಿ ಅಂತ ಆಶಿಸ್ತೇನೆ.
ಸರ್, ಸಿ ಎಂ ಸಿದ್ದರಾಮಯ್ಯನವ್ರನ್ನ ಒ ಬಿ ಸಿ ರಾಷ್ಟ್ರೀಯ ಸಲಹೆಗೆ ಆಯ್ಕೆ ಮಾಡಿದ್ದಾರೆ.
ನಮಸ್ಕಾರ. ಹ್ಮ್.
ರಾಷ್ಟ್ರ ರಾಜಕಾರಣಕ್ಕೆ ಏನಾದ್ರು ಹೋಗ್ತಾರಾ ಸರ್ ಅವ್ರಿಗೆ?
ಅಲ್ಲಿ ಸಾಕಷ್ಟು ಜನ ಒ ಬಿ ಸಿ ಲೀಡರ್ಸ್ ಇದ್ದರೂ ಕೂಡ ಇವರು ಸಿಟ್ಟಿಂಗ್ ಮುಖ್ಯಮಂತ್ರಿ ಇದ್ದಿದ್ದರಿಂದ ಇವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಅಶೋಕ್ ಗೆಹ್ಲೋಟ್ ಇರ್ತಾರೆ ಮತ್ತು ನಮ್ಮ ಬಘೇಲ್ ಅವರು, ಆ ರೀತಿ ಎಲ್ಲ ಸಾಕಷ್ಟು ಜನ ಲೀಡರ್ಸ್ ಕೂಡ ಸೇರಿ ಅದು ಕಮಿಟಿ ಆಗಿದೆ, ಎಲ್ಲ ಇರ್ತಾರೆ.
ರಾಷ್ಟ್ರ ರಾಜಕಾರಣಕ್ಕೆ ಅವಕಾಶ ಇದೆ.
ಕೋಲಾರ ಹೈಕಮಾಂಡ್ ರಮೇಶ್ ಕುಮಾರ್ ಅಂತೆ ಸರ್, ನಿಜಾನ?
ಹಾಂ ಹಾಂ
ಕೋಲಾರ ಹೈಕಮಾಂಡ್ ರಮೇಶ್ ಕುಮಾರ್ ಅಂತ
ನೀನು ಹೇಳ್ಬೇಕಪ್ಪ, ನನಗೇನೋ ಗೊತ್ತಿಲ್ಲ.
ಕೊತ್ತೂರು ಮಂಜುನಾಥ್ ಹೇಳ್ತಾರೆ sir, open statement.
Sir sir ಇಡಿ ಪ್ರಕಾರ ಇಡಿ ದಾಳಿ ಆಗಿದೆ ಸರ್ ಕಾಂಗ್ರೆಸ್ ಶಾಸಕರ ಮೇಲೆ ಸರ್.
ಸುಬ್ಬಾರೆಡ್ಡಿ
ಎಲ್ಲಿ
ಪಕ್ಕದ ಪಕ್ಕದ ಜಿಲ್ಲೆಯಲ್ಲೂ
ಬಾಗೇಪಲ್ಲಿ
ಚಿಕ್ಕಬಳ್ಳಾಪುರದಲ್ಲಿ ಸರ್, ಸುಬ್ಬಾರೆಡ್ಡಿ ಅವ್ರ ಮೇಲೆ.
ಸಹ ದಾಳಿ ಆಗಿದೆ ಸರ್.
ಈಗ ಇಡಿಯವರು ರಾಜಕೀಯವಾಗಿ ಎಲ್ಲಿ ಕಾಂಗ್ರೆಸ್ಸಿನ ನಾಯಕರು ಇರ್ತಾರೆ, ಮುಖಂಡರು ಇರ್ತಾರೆ, ಅವ್ರ ಮೇಲೆ ನಿರಂತರವಾಗಿ ನಡೀತಾ ಇದೆ. ಇದನ್ನು ನಾನು ಖಂಡಿಸ್ತೀನಿ. ಇದು ಅವ್ರಿಗೆ ಶೋಭೆ ತರೋದಲ್ಲ ಬಿ ಜೆ ಪಿಗೆ.
ಇದನ್ನು ಮಾಡಬಾರ್ದು ಅಂತ ನಾನು ಸಾಕಷ್ಟು ಸಾರಿ ಮನವಿ ಮಾಡಿದ್ದೇನೆ. Thank you.
sir, ಆಹಾರ ಇಲಾಖೆಗೆ ಸಂಬಂಧಿಸಿದಂಗೆ ಇಂದಿರಾ ಕಿಟ್ ಅನ್ನು ಕೊಡೋದಕ್ಕೆ ಮುಂದಾಗಿದ್ರಿ, ಮತ್ತೆ ಲಾರಿಗಳದ್ದು ಮುಷ್ಕರ ಇತ್ತು ಸರ್.
ಲಾರಿ ಮುಷ್ಕರ ಫೈಸಲ್ ಮಾಡಿದ್ನಲ್ಲ ಒಂದೇ ದಿನದಲ್ಲಿ, ಎಲ್ಲ ಅವ್ರಿಗೆ ಹಣ ಬರಬೇಕಾಯ್ತೆಲ್ಲ ಸಲ್ಲಿಸಿ ಒಂದೇ ದಿನದಲ್ಲಿ ಎಲ್ಲ ಫೈಸಲ್ ಮಾಡಿದ್ದೀನಿ. ಆಮೇಲೆ ಲಾಭಾಂಶ ಈ ಫೇರ್ ಪ್ರೈಸ್ ಡಿಪೋ ನಡೆಸೋರು ಕೂಡ ಪೂರ್ತಿ ಮೇವರೆಗೂ ಜೂನ್ವರೆಗೂ ಕೊಟ್ಬಿಟ್ಟಿದ್ದೀವಿ. ಯಾವುದೂ ತೊಂದರೆ ಇಲ್ಲ, ಟ್ರಾನ್ಸ್ಪೋರ್ಟೇಷನ್ದು ಯಾರ್ದು ತೊಂದರೆ ಇಲ್ಲ. ಕಿಟ್ ಕೊಡೋ ವಿಷಯ ಸಬ್ಜೆಕ್ಟ್ ಮುಂದೆ ಇದೆ, ಇನ್ನೂ ತೀರ್ಮಾನ ಆಗಿಲ್ಲ. ಸಾಕಷ್ಟು ಜನ ಕಿಟ್ ಕೊಡಬೇಕು, ಎಣ್ಣೆ, ಬೇಳೆ, ತುಪ್ಪ, ಇವು ಸಕ್ಕರೆ ಇವೆಲ್ಲ ಕೊಡೋದ್ರಿಂದ ಮನೆ ಕುಟುಂಬದ ಎಲ್ಲ ಮಕ್ಕಳು ಎಲ್ಲರೂ ಊಟ ಮಾಡ್ತಾರೆ ಅನ್ನೋ ಅಭಿಪ್ರಾಯ ಬಂದಿದೆ. ಅದರಿಂದ ಆ ಸಬ್ಜೆಕ್ಟನ್ನು ತೆಗೆದುಕೊಂಡಿದ್ದೀವಿ, ಇನ್ನೂ ತೀರ್ಮಾನ ಆಗಿಲ್ಲ.
ಸರ್, ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ ಕೆ ಎನ್ ರಾಜಣ್ಣ ಅವರು ಹೇಳಿದ್ದಾರೆ ಸರ್. ಏನ್ ಕ್ರಾಂತಿ ಸರ್ ಅದು?
ಯಾವ್ದು ರಾಜಣ್ಣೆ ಕೇಳಬೇಕಪ್ಪ, ನನಗೆ ಗೊತ್ತಿಲ್ಲ.
ಸರ್ ನಿನ್ನೆ
ಪವರ್ ಶೇರಿಂಗು ಅಂತ
power sharing ಅಂತ.
D C C bank D C C bank ಚುನಾವಣೆಗೆ ರೂಪಾ ಅವರು ಅಧ್ಯಕ್ಷ ಸ್ಥಾನದ ಪ್ರಬಲ ಆಕಾಂಕ್ಷಿ ಆಗಿದ್ದಾರೆ.
ಅವ್ರನ್ನೇ ಕೇಳಬೇಕು, ನನಗೆ ಗೊತ್ತಿಲ್ಲ,
ನಿಮ್ ಸಪೋರ್ಟ್ ಇರ್ತದೆ ಸರ್?
ಸರ್ ಸರ್
ನನಗೆ ಗೊತ್ತಿಲ್ಲ.
ನಿನ್ನೆ ಎನ್ I A ದಾಳಿ ಆಗಿದೆ ಸರ್, ಕೋಲಾರ ಸೇರಿದಂತೆ ಬೇರೆ ಬೇರೆ ಕಡೆ ಆಗಿದೆ.
ಸ್ವಾಮೀಜಿಗಳು
ಬಿಜೆಪಿ ಅವರು ಟೀಕೆ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇದೆಲ್ಲ ಕಾಮನ್ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ.
ಬಿ ಜೆ ಪಿಯವ್ರು ಹೇಳೋದಕ್ಕೆ ಮಾಡೋದಕ್ಕೆಲ್ಲ ನಾನು ಉತ್ತರ ಕೊಡೋಕ್ಕಾಗಲ್ಲ. ಆದರೆ ಇಡೀ ದಾಳಿ ಇದೆಯಲ್ಲ, ಇದು ಕಾಂಗ್ರೆಸ್ನ ಮುಖಂಡರು, ನಾಯಕರು, ಶಾಸಕರ ಮೇಲೆ ಮಾಡ್ತಾ ಇದ್ದಾರೆ. ಇದು ಕ್ರಮಬದ್ಧವಲ್ಲ ಅಂತ ನಾನು ಖಂಡಿಸ್ತೇನೆ. Thank you very much.
sir, ನಿನ್ನೆ
Sir, ಕೆಲವು ಸ್ವಾಮೀಜಿಗಳು ಸರ್
sir, Komal ಚುನಾವಣೆಯಲ್ಲಿ ನಿಮ್ಗೆ ಹಿನ್ನಡೆ ಆಯ್ತು ಅಂತ
ನಾನು ಕೋಮಲ್ ಚಂದ್ರ ನಿಂತಿದ್ದೀನಿ, ನಾನು ನಾನು ಕ್ಯಾಂಡಿಡೇಟ್.
ನಿಮ್ಮ ಸ- ನಿಮ್ಮ ನಿಮ್ಮ ಟೀಮ್ಗೆ ಸರ್, ನಿಮ್ಮ ಬಣಕ್ಕೆ ಸರ್.
ತಮ್ಮ ಬಣದ ಬಣದವ್ರಿಗೆ
ಬಣನೇ ಇಲ್ಲ ನನಗೆ, ಎಲ್ಲ ಕಾಂಗ್ರೆಸ್ ಎಲ್ಲ ಒಂದೇ. ಒಂಬತ್ತು ಜನ ಗೆದ್ದವ್ರೆ, ಎಲ್ರಿಗೂ ಶುಭವಾಗಲಿ.
ಕೋಲಾರ ರಾಜಕಾರಣದಿಂದ
ಸರ್, ಎಲ್ಲರಿಗೂ
ನಡ್ರಿ ನಡ್ರಿ.
ಯಾಕೋ ದೂರ ಇದ್ದೀರಾ ಸರ್?
ಗೊತ್ತಿರೋ ವಿಚಾರ ಸರ್.
ಸರ್, ಕೋಲಾರ ರಾಜಕಾರಣಕ್ಕೆ ಮತ್ತೆ ಬರ್ಬೇಕು ಅಂತ ಹೇಳಿ
ಅಲ್ಲ, ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ನಿಮ್ಮ ಕೈ ಮೇಲೆ ಸಾಧಿಸ್ಬೋದಾ ಸರ್?
ನಾನು ಇರೋವರೆಗೂ ಕೋಲಾರ ರಾಜಕೀಯದಲ್ಲಿ ಸಕ್ರಿಯವಾಗಿರ್ತೀನಿ. ನಡ್ರಿ,
Sir, D C C bank ಅಲ್ಲಿ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಆದ್ರೂ ನಿಮ್ಮ ಕೈ ಮೇಲೆ ಸಾಧಿಸ್ಬೋದಾ ಸರ್?
ಮತ್ತೆ ಬರ್ಬೇಕು
ನಾನು ಅದನ್ನ ಅಧ್ಯಕ್ಷಗಿರಿ ನಿಮ್ ತಗೊಳ್ಳಿ ಸರ್.
ಸರ್, ಮತ್ತೆ
ಸರ್, ನಿಮ್ಮ ಬಣದವ್ರಿಗೆ ಏನಾದ್ರು ಸಿಗ್ಬೋದಾ ಸರ್?
ಸರ್
ಕೋಲಾರ ರಾಜಕಾರಣಕ್ಕೆ ಮತ್ತೆ ಬರ್ಬೇಕು ಅಂತ ಹೇಳಿ ಲೀಡರ್ಸ್ ಕೇಳ್ತಾ ಇದ್ದಾರೆ.
ನೀವೆಲ್ಲ ಊಟ ಮಾಡಿಕೊಂಡು ಸಮಾಧಾನವಾಗಿ ನಡ್ರಿ.
ಸರ್, ಕೆಲವು ಸ್ವಾಮೀಜಿಗಳು ಸರ್ ಡಿ ಕೆ ಶಿವಕುಮಾರ್ ಅವರು
ಕೋಲಾರ ರಾಜಕಾರಣಕ್ಕೆ
ಬರ್ತಾರೆ ಬರ್ತಾರೆ, ಕೋಲಾರ ರಾಜಕಾರಣ ಬಂದೇ ಬರ್ತಾರೆ, ಇಲ್ಲೇ ಇರ್ತಾರೆ.
ಇದಾಗ್ಬೇಕು, ಸಿಎಂ ಆಗ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಸಿ ಎಂ ಆಗಬೇಕು ಅಂತ ಅವ್ರ ಹಿತೈಷಿಗಳು ಬೇಕಾದವರು ಹೇಳ್ತಾರೆ, ಅದರದ್ದೇನು ತಪ್ಪಿಲ್ಲ. ಆದರೆ ಸಿ ಎಂ ಕುರ್ಚಿ ಖಾಲಿ ಇಲ್ಲ, ಸಿದ್ದರಾಮಯ್ಯನವರು ಮುಂದುವರಿತಾರೆ.
ಐದು ವರ್ಷ ಇರ್ತಾರೆ ಸರ್.
ಐದು ವರ್ಷ ಕಂಟಿನ್ಯೂ ಮಾಡ್ತಾರಾ ಸರ್?
ಅದು.